ರಾಯರ ದರ್ಶನ ಪಡೆದುಕೊಳ್ಳುವುದು ಹೇಗೆ ಮತ್ತು ರಾಯರ ದರ್ಶನವನ್ನು ಯಾವ ರೀತಿಯಲ್ಲಿ ಪಡೆಯುವುದರಿಂದ ಆಗುವ ಅನುಕೂಲಗಳು ಏನು ಎನ್ನುವ ಮಾಹಿತಿ ಈ ವ್ಲಾಗಲ್ಲಿ ಇದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ರಾಯರನ್ನೇ ಆಗ್ಬೋದು ಅಥವಾ ಬೇರೆ ದೇವರುಗಳನ್ನೇ ಆಗಿರ್ಬೋದು, ಹೋಗಿದ ತಕ್ಷಣ ನಾವು ದೇವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೆ ಹೋಗಬಾರ್ದು. ಅದಕ್ಕೆ ಬೇರೆ ರೀತಿ ಕ್ರಮ ಇದೆ. ಆ ಕ್ರಮನ ಅನುಸರಿಸಿ ನಾವು ದೇವರ ದರ್ಶನನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗುತ್ತೆ ಮತ್ತು ನಾವು ಅಂದ್ಕೊಂಡಿರೋ ಆಸೆ ಕನಸುಗಳೆಲ್ಲ ಆದಷ್ಟು ಬೇಗ ಈಡೇರುತ್ತೆ ಅನ್ನೋದ್ರ ಬಗ್ಗೆನೇ ವ್ಲಾಗ್ ಇರುವಂಥದ್ದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಆದಷ್ಟು ಬೇಗ ಮಾಡ್ಕೊಳ್ಳಿ. ಈ ಥರ ಇನ್ಫಾರ್ಮೇಷನ್ ನಿಮಗೆ ಆದಷ್ಟು ಬೇಗನೆ ತಲುಪ್ತಾ ಹೋಗುತ್ತೆ ನೋಟಿಫಿಕೇಶನ್ ಮೂಲಕ. Hi guys, welcome back to my channel. ದೇವರ ದರ್ಶನ ಅಂದರೆ ರಾಯರ ದರ್ಶನ ಮಾಡಬೇಕಂದ್ರೆ ಎರಡು ವಿಧಗಳಿವೆ. ಅದು ಯಾವುದಂದರೆ ನಾನು ಇವಾಗ ಹೇಳ್ತಾ ಹೋಗ್ತೀನಿ, ನೀವು ಏನು ಅಂತ ತಿಳ್ಕೊಳ್ಳಿ. ರಾಯರು ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕೆನ್ನುವ ಬಯಕೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುತ್ತದೆ. ಆದರೆ ದೇವರ ದರ್ಶನವನ್ನು ಪಡೆದುಕೊಳ್ಳುವುದು ಸುಲಭ ಕೆಲಸವಲ್ಲ, ಹೌದಲ್ವಾ? ನಾವು ರಾಯರು ದರ್ಶನ ಮಾಡಬೇಕು ಅಂತಂದರೆ ಅಂದ್ಕೊಂಡಿದ ತಕ್ಷಣವೇ ಯಾವುದೂ ಸಾಧ್ಯ ಆಗೋದಿಲ್ಲ. ರಾಯರು ನಮ್ಮನ್ನ ಕರ್ಸ್ಕೊಂಡಾಗ ಮಾತ್ರ ನಾವು ಅವ್ರನ್ನ ದರ್ಶನನ ಮಾಡೋಕ್ಕೆ ಸಾಧ್ಯ ಆಗೋದು. ಆಮೇಲೆ ನಾವು ಸುಮ್ಮನೆಯೂ ಕೂಡ ರಾಯರನ್ನ ದರ್ಶನ ಮಾಡೋಕ್ಕೆ ಹೋಗಬೇಕು ಇವತ್ತು ಅಂತ ನಮ್ಮ ಮನಸ್ಸಲ್ಲಿ ಬರೋದಿಲ್ಲ. ಅದನ್ನು ತಿಳ್ಕೊಬಿಡಿ. ಅದು ಕೂಡ ರಾಯರನ್ನೇ ಕರ್ಸ್ಕೊಳ್ಳೋ ಅಂಥದ್ದು. ರಾಯರು ಇವತ್ತು ಕರ್ಸ್ಕೋಬೇಕು ಅನ್ನೋಗಿದ್ರೆ ಅದು ನಮ್ಮ ಮನಸ್ಸಲ್ಲೇ ತಾನಾಗಿ ತಾನಾಗಿ ಬರುತ್ತೆ. ಇಲ್ಲಾಂದರೆ ಅನ್ಎಕ್ಸ್ಪೆಕ್ಟೆಡ್ ಅಂತ ನಾವು ಅನ್ಕೋತೀವಿ, ಅದು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ. ರಾಯರು ನಮ್ಮ ಬಾಳಲ್ಲಿ ಇದ್ದಾರೆ ಅನ್ನೋದಕ್ಕೆ ಅದೆಲ್ಲ ಸಾಕ್ಷಿಯಾಗಿರುತ್ತೆ. ಆದರೆ ಇಂಥ ಸಣ್ಣ ಸಣ್ಣ ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೋದಿಲ್ಲ ಅಷ್ಟೇ. ಬಿಟ್ಟರೆ ರಾಯರು ನಮ್ಮ ಜೊತೆ ಇಲ್ಲ, ನಮ್ಮ ಕಷ್ಟಗಳಿನ್ನ ತೀರಿಲ್ಲ ಅಂತಲೇ ಯೋಚನೆ ಮಾಡ್ತಾ ಇರ್ತೀವಿ. ರಾಯರು ನಮ್ಮ ಜೊತೆ ಇಲ್ಲ ಅನ್ನೋದಾಗಿದ್ರೆ ನಮ್ಮ ಮನಸ್ಸಲ್ಲಿ ಏನಕ್ಕೆ ರಾಯರು ದೇವಸ್ಥಾನಕ್ಕೆ ಹೋಗ್ಬೇಕಿವತ್ತು, ರಾಯರು ಪೂಜೆನ ಮಾಡಬೇಕಿವತ್ತು, ರಾಯರು ಅಂತ ಏನಕ್ಕೆ ಹೇಳ್ತೀವಿ ನಾವು ಮೊದಲಿಗೆ, ಅದನ್ನು ನೀವು ಅರ್ಥ ಮಾಡ್ಕೊಬಿಡಿ. ಸುಮ್ಮನೆ ನಮ್ಮ ಬಾಯಲ್ಲಿ ರಾಯರು ನಾಮ ಆಗಿರ್ಬೋದು, ಇಲ್ಲ ರಾಯರು ದರ್ಶನ ಪಡಿಬೇಕು ಅನ್ನೋ ಥಿಂಕಿಂಗೇ ನಮ್ಮ ಮೈಂಡಲ್ಲಿ ಬರೋದಿಲ್ಲ. ಇದು ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಥರ ಸುಮಾರು ವಿಷಯಗಳು ನಮ್ಮ ಲೈಫಲ್ಲಿ ರಾಯರು ತಂದಿರ್ತಾರೆ. ಆದರೆ ನಾವು ಅದನ್ನ ಮರ್ತಿರ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಅದನ್ನ ಅಬ್ಸರ್ವ್ ಮಾಡಿರಲ್ಲ. ಅದಕ್ಕೋಸ್ಕರ ಇನ್ನು ದೇವಸ್ಥಾನದಲ್ಲಿ ದೇವರನ್ನು ದರ್ಶನ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ನಾವು ದರ್ಶನ ಪಡೆದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೊದಲನೆಯದು, ದೇವರನ್ನು ಕಣ್ಣಾರೆ ನೋಡುವುದು ಅದು ಸಾಧ್ಯವಿಲ್ಲ. ಏಕೆಂದರೆ ನೋಡಲು ಒಂದು ವಸ್ತುವಾಗಿರಬೇಕು ಅಥವಾ ಅದಕ್ಕೆ ರೂಪ ಇರಬೇಕು ಅಲ್ವಾ? ದೇವರನ್ನು ನಾವು ಕಣ್ಣಾರೆ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವಾಗ ಸಾಧ್ಯ ಅಂತಂದರೆ ನೀವು ನಿಮ್ಮ ಆತ್ಮ ಮತ್ತು ಪರಮಾತ್ಮ ಒಂದೇ ಅಂತ ಅಂದ್ಕೊಂಡಾಗ ಮಾತ್ರ ಅದೇ ದೇವರು. ಆ ಏಕತೆ ಇರುತ್ತಲ್ಲ, ಎರಡು ಒಂದೇ ಅಂತ ಅಂದ್ಕೊಳ್ಳೋದೆ ಅದೇ ನಾವು ದೇವರು. ಆವಾಗ ಮಾತ್ರ ನಾವು ದೇವ್ರ ದರ್ಶನನ ಪಡೆಯೋಕ್ಕೆ ಸಾಧ್ಯ ಆಗುವಂಥದ್ದು. ಮತ್ತು ನೀವು ಇದಲ್ಲದೆ ಯಾರೇ ಒಬ್ಬ ಭಕ್ತ ಆದರೂ ಕೂಡ ದೇವ್ರ ದರ್ಶನ ಮಾಡಬೇಕು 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 ಅಂತ ಹಂಬಲ ಇರುತ್ತಲ್ವ ಅವ್ರಿಗೆ ಜಾಸ್ತಿ. ನಮ್ಮ ನಿರೀಕ್ಷೆಗಳು ಕಡಿಮೆ ಆದಾಗ, ಅಂದರೆ ನಮ್ಮದು ಯಾವುದೇ ರೀತಿ ಬೇಡಿಕೆ ಆಗಿರ್ಬೋದು, ಆಸೆ ಆಗಿರ್ಬೋದು, ಸ್ವಾರ್ಥ ಆಗಿರ್ಬೋದು, ಅದೆಲ್ಲ ಬಹಳ ಕಡಿಮೆ ಇದ್ದಾಗ ಮಾತ್ರ ದೇವರನ್ನ ನೋಡಬೇಕು ಅಷ್ಟೇ ಅಪ್ಪ, ನನಗೆ ಇವಾಗ ಬೇಕಾಗಿರೋ ದೇವ್ರನ್ನ ನಾನು ಕಣ್ ತುಂಬ್ಕೋಬೇಕು ಅನ್ನೋ ಬಯಕೆ ಇರುತ್ತಲ್ಲ, ಆಗ ಮಾತ್ರನೇ ಅಂತ ನಮಗೆ ನಿಜವಾದ ದೇವರು ನಮಗೆ ಕಾಣಿಸುವಂಥದ್ದು ಮತ್ತು ದೇವ್ರಿಗೆ ನಾವು ಕಾಣಿಸುವಂಥದ್ದಂತೆ. ದೇವರು ಆವಾಗಲೇ ಅಂತ ನಮ್ಮನ್ನ ನಿಜವಾಗಿ ನೋಡೋ ಅಂಥದ್ದು. ಮತ್ತು ಇದಷ್ಟೇ ಅಲ್ಲದೆ ಗುರುಗಳಿಗೆ ನಮಸ್ಕಾರ ಮಾಡಬೇಕಾದ್ರೆ ನಾವು ನಮ್ಮ ಆತ್ಮವನ್ನು ಶುದ್ಧ ಯಾರಿಗಿರುತ್ತೋ ಅವ್ರಿಗೆ ಮಾತ್ರ ದೇವರು ಕಾಣಿಸ್ಕೊಳ್ಳೋದು, ಅಂದರೆ ರಾಯರು ಕಾಣಿಸ್ಕೊಳ್ಳೋದು ಅಂತಲೇ ಹೇಳ್ಬೋದು. ನಾವು ರಾಯರ ದರ್ಶನಕ್ಕೆ ಹೋದಾಗ ಮೊದಲು ದೇವಸ್ಥಾನದ ಗೋಡೆಗೆ ಒರಗಿ ನಿಂತು ಕೈ ಮುಗಿದು ಹೀಗೆ ಹೇಳಬೇಕು: ಪರಮಾತ್ಮ, 100 ಕೋಟಿ ನಮಸ್ಕಾರಗಳು ನಿಮಗೆ, ವೈಕುಂಠಕ್ಕೆ ಕರೆದೊಯ್ದು ನಿನ್ನ ದರ್ಶನವನ್ನು ಮಾಡಿಸು ಎಂದು ನಾವು ಪ್ರಾರ್ಥನೆನ ಮಾಡಿಕೊಂಡು ಅನಂತರ ಹೊರಗಿನಿಂದಲೇ ದೇವರ ದರ್ಶನನ ಮಾಡಬೇಕು ಮೊದಲಿಗೆ ನಾವು, ಆಯಿತಾ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಹೊರಗಿನಿಂದ ದರ್ಶನ ಮಾಡೋದನ್ನ ನಾವು ಧೂಳಿ ದರ್ಶನ ಅಂತ ಕರೀತಾರೆ. ಇದಕ್ಕೆ ಧೂಳಿ ದರ್ಶನದಿಂದ ನಾವು ಮಾಡಿರುವಂಥ ಪಾಪ ಎಲ್ಲ ನಾಶ ಆಗುತ್ತೆ ಅನ್ನೋದು ನಂಬಿಕೆ ಇದೆ. ದೇವಸ್ಥಾನದ ಹೊರಗಡೆ ಇರುತ್ತಲ್ಲ ಗೋಡೆ, ಅದಕ್ಕೆ ನೀವು ಹೊರಗ್ಬಿಟ್ಟು ನಮಸ್ಕಾರವನ್ನ ಮಾಡಿಕೊಂಡು ದೇವ್ರನ್ನ ಪ್ರಾರ್ಥನೆನ ಮಾಡಿಕೊಂಡು ಆಚೆ ಕಡೆಯಿಂದನೇ ದೇವ್ರ ದರ್ಶನನ ಮೊದಲಿಗೆ ಮಾಡ್ಕೊಳ್ಳಿ. ನೆಕ್ಸ್ಟು ತಲೆಯಲ್ಲಿರೋ ಚಿಂತೆಗಳನ್ನೆಲ್ಲ ಬಿಟ್ಟು ದೇವರ ಶಿಖರ ಇರುತ್ತಲ್ಲ ದೇವಸ್ಥಾನದ ಕಡೆ ಮುಂದೆ, ಅದನ್ನು ದರ್ಶನ ಮಾಡಿ. ಅದಾದಮೇಲೆ ಕೈ ಕಾಲನ್ನೆಲ್ಲ ತೊಳ್ಕೊಂಡು ನೀವು ತಲೆಗೆ 3 ಸರಿ ನೀರನ್ನ ಪ್ರೋಕ್ಷಣೆನ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಪ್ರವೇಶನ ಮಾಡಬೇಕು. ಬಲಗಾಲನ್ನ ಇಟ್ಕೊಂಡು ದರ್ಶನಕ್ಕೆ ಪ್ರವೇಶನ ಮಾಡಬೇಕು. ಅಂದರೆ ಪ್ರವೇಶ ಮಾಡಿದ ತಕ್ಷಣವೇ ನೀವು ದೇವರ ವಿಗ್ರಹನ ನೋಡೋಕ್ಕೆ ಹೋಗಬಾರ್ದು. ಅದಕ್ಕೆ ಅದೇ ಆದಂಥ ಕ್ರಮಗಳಿವೆ. ಅದು ಯಾವುದು ಅಂತ ನಾವು ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ನೀವು ರಾಯರು ಆಗಿರ್ಬೋದು ಅಥವಾ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿದ್ರೂ ಕೂಡ ದೇವರ ಪಾದದ ದರ್ಶನನ ಮೊದಲಿಗೆ ಮಾಡಬೇಕು ನೀವು. ಅದಾದಮೇಲೆ ದೇವ್ರ ಕಂಠ ಇರುತ್ತಲ್ಲ, ಅದು ಕಂಠ ದರ್ಶನನ ಮಾಡಿ, ನಂತರ ಮುಖನ ದರ್ಶನನ ಮಾಡಬೇಕು ನೀವು. ಅದಾದಮೇಲೆ ದೇವ್ರ ಕಿರೀಟ ಇರುತ್ತಲ್ಲ, ಕಿರೀಟ ದರ್ಶನನ ಮಾಡಿ ಲಾಸ್ಟ್ಗೆ ನೀವು ಸರ್ವಾಂಗ ದರ್ಶನನ ಮಾಡಬೇಕಾಗಿರೋದು. ಅಡಿಯಿಂದ ಮುಡಿಯವರೆಗೂ ಆ ಲಾಸ್ಟಲ್ಲಿ ನೀವು ದೇವ್ರನ್ನ ನೋಡಬೇಕಾಗಿರುವಂಥದ್ದು. ಇನ್ನು ದೇವರ ದರ್ಶನದ ಬಳಿಕ ಪ್ರದಕ್ಷಿಣೆ ಹಾಕಬೇಕು ಅಲ್ವಾ, ಅದೊಂದು ಕ್ರಮ ಇದೆ. ಈ ಪ್ರದಕ್ಷಿಣೆಯನ್ನು ಮಾಡುವಾಗ ನಮ್ಮ ಮನಸ್ಸು ಯಾವಾಗಲೂ ಕೂಡ ಧ್ಯಾನಸ್ಥ ಮನಸ್ಥಿತಿಯಲ್ಲೇ ಇರಬೇಕು, ಒಂದೇ ಕಡೆ ಇರಬೇಕು, ಬೇರೆ ಆ ಕಡೆ ಈ ಕಡೆ ಚಂಚಲವಾಗಿರಬಾರ್ದು. ಮನಸ್ಸಿನಿಂದ ಮಾಡಿದ ಪಾಪಗಳು ಮೊದಲನೇ ಹೆಜ್ಜೆಯಿಂದ ಅಂತ ಅಂದ್ಬಿಟ್ಟು ನೀವು ಮೊದಲನೇ ಪ್ರದಕ್ಷಿಣೆನ ಬರಬೇಕು. ಮತ್ತು ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಹಾಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ವಿಗ್ರಹ ಆಗಿರ್ಬೋದು, ದೇವ್ರ ಫೋಟೋಗಳಾಗಿರ್ಬೋದು, ಯಾವುದೂ ಕೂಡ ಕೈಯಿಂದ ಸ್ಪರ್ಶ ಮಾಡಿ ನೀವು ಪ್ರದಕ್ಷಿಣೆನ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಹಾಗೆ ಪ್ರದಕ್ಷಿಣೆ ಮಾಡಿಕೊಂಡು ಕಣ್ಣಲ್ಲಿ ತುಂಬ್ಕೊಳ್ಳಿ ಅಷ್ಟೇ, ದೇವ್ರ ವಿಗ್ರಹ ಆಗಿರ್ಬೋದು, ದೇವ್ರ ಫೋಟೋಗಳನ್ನಾಗಿರ್ಬೋದು. ಇನ್ನು ನೆಕ್ಸ್ಟು ಮಾತಿನಲ್ಲಿ ಮಾಡಿದ ಪಾಪಗಳು ಎರಡನೇ ಹೆಜ್ಜೆಯಿಂದ ಅಂತ ಹೇಳ್ಬಿಟ್ಟು ಪ್ರದಕ್ಷಿಣೆ ಬರಬೇಕು. ಸಾರಿ, ದೇಹದಿಂದ ಮಾಡಿದ ಪಾಪಗಳು ಮೂರನೇ ಹೆಜ್ಜೆಯಿಂದ ನಾಶವಾಗಲಿ ಅಂತ ಹೇಳ್ಬಿಟ್ಟು ನಾವು ಪ್ರದಕ್ಷಿಣೆನ ಬರೋದ್ರಿಂದ ನಾವು ಮಾಡಿರುವಂಥ ಪಾಪಗಳೆಲ್ಲ ಅಲ್ಲೇ ನಾಶವಾಗುತ್ತದೆ. ಇನ್ನು ಸಾಮಾನ್ಯವಾಗಿ ಎಲ್ಲ ದೇವರಿಗೂ ಒಂದೇ ರೀತಿಯಲ್ಲಿ ನಾವು ಪ್ರದಕ್ಷಿಣೆನ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ದೇವರಿಗೆ ತಕ್ಕಂತೆ ಪ್ರದಕ್ಷಿಣೆ ಹಾಕಬೇಕು. ಅದು ಒಂದೊಂದು ದೇವರಿಗೆ ಒಂದೊಂದು ರೀತಿ ಪ್ರದಕ್ಷಿಣೆ ಹಾಕೋ ಸಂಖ್ಯೆ ಬೇರೆ ಬೇರೆ ಇರುತ್ತೆ ಅಲ್ವಾ. ಹೀಗಾಗಿ ನಾವು ದೇವರಿಗೆ ಪ್ರದಕ್ಷಿಣೆ ಹಾಕುವುದಕ್ಕಿಂತ ಮುಂಚೆನೇ ಯೋಚನೆ ಮಾಡಿ ಪ್ರದಕ್ಷಿಣೆ ಮಾಡಬೇಕು. ಇವಾಗ ರಾಯರಿಗೆ ಆಗಿರ್ಬೋದು, ಬೇರೆ ದೇವ್ರುಗಳಿಗೆ ಆಗಿರ್ಬೋದು, ನೀವು ಯಾವ ದೇವ್ರುಗಳಿಗೆ ಹೋಗಿದ್ದೀರಾ ಆ ದೇವ್ರಿಗೆ ಎಷ್ಟು ಪ್ರದಕ್ಷಿಣೆ ಹಾಕೋದು ಸೂಕ್ತ, ಒಳ್ಳೆಯದು ಅಂತ ಅಂದ್ಬಿಟ್ಟು ಮೊದಲಿಗೆ ನೀವು ತಿಳ್ಕೊಂಡು ಪ್ರದಕ್ಷಿಣೆ ಮಾಡಿ. ಇನ್ನು ರಾಯರಿಗೆ ಹಾಕ್ತೀವಿ ಅಂದರೆ 3 ಪ್ರದಕ್ಷಿಣೆ ಹಾಕಿ, ನಿಮ್ಗೆ ಸಾಧ್ಯ ಆಗುತ್ತೆ ಅಂದರೆ 11 ಪ್ರದಕ್ಷಿಣೆ ಹಾಕಿ 11 ಬಾರಿ ರಾಯರ ಮಂತ್ರನ ಹೇಳ್ಕೊಂಡು ನೀವು ಪ್ರದಕ್ಷಿಣೆ ಹಾಕಬೇಕಾಗಿರುವಂಥದ್ದು. ಇನ್ನು ಇಲ್ಲ ನಿಮಗೆ ಇನ್ನೂ ಜಾಸ್ತಿ ಸಾಧ್ಯ ಆಗುತ್ತೆ, ಟೈಮ್ ಇದೆ, ನೀವು ತುಂಬ ಕೂಲಾಗಿ ಬಂದಿದ್ದೀರ, ಯಾವುದೇ ರೀತಿ ಯೋಚನೆನ ತಲೆಯಲ್ಲಿ ಇಟ್ಕೊಳ್ದಲೆ ಅಂತ ಅಂದರೆ 21 ಪ್ರದಕ್ಷಿಣೆನ ಹಾಕಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮಂತ್ರಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಟೈಮಲ್ಲಿ ಒದ್ದೆ ಬಟ್ಟೆಯಲ್ಲಿ ನೀವು ರಾಯರ ಹೆಸರನ್ನ ಹೇಳ್ಕೊಂಡು ರಾಯರ ನಾಮನ ಜಪನ ಮಾಡಿಕೊಂಡು ಪ್ರದಕ್ಷಿಣೆನ ಹಾಕಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಸೇವೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡಿರೋವಂಥ ಫಲ, ಕೇಳೋ ಅಂಥ ಫಲ ಎಷ್ಟು ಬೇಗ, ಶೀಘ್ರ ಫಲ ಎಷ್ಟು ಬೇಗ ಸಿಗುತ್ತೆ ಅಂದರೆ ಮೊದಲಿಗೆ ತಿಳ್ಕೊಂಬಿಡಿ, ನಮ್ಮದು ಬೇಡಿಕೆ ಯಾವ ರೀತಿ ಇರುತ್ತೆ ಆ ರೀತಿ ದೇವರು ನಮಗೆ ಫಲನ ಕೊಡ್ತಾರಂತೆ ರಾಯರು ಅಂತಲೇ ಹೇಳ್ಬೋದು. ನಮ್ಮದೇನಾದ್ರು ಹತ್ರದ ಫಲ ಆಗಿದ್ದರೆ, ನಮ್ಮ ಬೇಡಿಕೆಯಿಂದ ಹತ್ರದ ಫಲ ನಮ್ಗೆ ಸಿಗಬೇಕು ಅಂತ ಇದ್ದರೆ ಸಿಗುತ್ತಂತೆ. ದೂರದ ಫಲ ಆಗಿದ್ದರೆ ಅದೇ ಸ್ವಲ್ಪ ನಿಧಾನ ಆಗುತ್ತೆ. ಆದರೆ ಜನ ಏನು ಅನ್ಕೋತೀವಿ, ನಮ್ಗೆ ರಾಯರೇ ಇಲ್ಲ, ನಮ್ಗೆ ಇನ್ನೂ ಕಷ್ಟ ಕಳೆದಿಲ್ಲ, ನಮ್ಮ ಅಂದ್ಕೊಂಡಿರೋ ಯಾವ ಕೆಲಸನೂ ನಡೀತಾ ಇಲ್ಲ, ಪೂಜೆ ಮಾಡ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ, ಎಲ್ಲ ಸೇವೆನೂ ಕೂಡ ಮಾಡಿದ್ದೀವಿ ಅಂತಲೇ ಅನ್ಕೋತೀವಿ. ಅಂದರೆ ನಮ್ಮ ಫಲ ದೂರ ಆಗಿರುತ್ತೆ, ದೂರದ ಫಲ ಆಗಿರುತ್ತೆ, ಅದರಿಂದ ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇನೆ. ಇನ್ನು ದೇವಸ್ಥಾನಗಳಿಗೆ ಹೋದಾಗ ದರ್ಶನ ಮುಗಿಸಿ ನಾವು ಮನೆಗೆ ಬರಬಾರ್ದು ಅಲ್ವಾ? ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ ಹಾಕಿದ ನಂತರ ನಾವು ದೇವಸ್ಥಾನದ ಮುಂದೆ ಅಥವಾ ದೇವಸ್ಥಾನದ ಒಳಗಡೆನೇ ಸೈಡಲ್ಲಿ ಎಲ್ಲಾರು ಒಂದು ಕಡೆ ಬಂದ್ಬಿಟ್ಟು ಒಂದು ಕಟ್ಟೆ ಮೇಲೋ ಮೆಟ್ಲು ಮೇಲೋ ಕೂತ್ಕೊಂಡು ನಾವು ದರ್ಶನ ಮಾಡಿರೋವಂಥ ದೇವ್ರನ್ನ ನೆನೆಸ್ಕೊಂಡು ದೇವ್ರನ್ನ ಶ್ಲೋಕನ ಹೇಳ್ಕೊಂಡು ಪ್ರಾರ್ಥನೆನ ಮಾಡ್ಕೊಂಡು ಬನ್ನಿ. ಅಟ್ಲೀಸ್ಟ್ ಒಂದು 2ರಿಂದ 3 ನಿಮಿಷ ಆದ್ರೂ ಕೂತ್ಕೊಂಡು ಬನ್ನಿ. ಎದ್ಬಿಟ್ಟು ದರ್ಶನ ಮುಗಿದ ತಕ್ಷಣ
ಬರೋಕ್ಕೆ ಹೋಗಬೇಡಿ. ಇದಿಷ್ಟು ನನ್ನ ರಾಯರ ಬಗೆಗಿನ ಮಾಹಿತಿ. Thank you for watching.